ಕೀರ್ತಿ ಈಗ ಸಾವನ್ನಪ್ಪಿದ್ದಾಳೆ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಈಗ ಕೀರ್ತಿ ಪಾತ್ರ ಇಲ್ಲಿಗೆ ಅಂತ್ಯವಾಗಿದೆ. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅಭಿಮಾನಿಗಳಿಗೆಲ್ಲ ನಿಜಕ್ಕೂ ಕೂಡ ಕೀರ್ತಿಯ ಅಭಿಮಾನಿಗಳಿಂದ ನಿಜಕ್ಕೂ ಒಂದು ಶಾಕ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಕೀರ್ತಿ ಪಾತ್ರಗಳಿಗೆ ಅಂತ್ಯವಾಗ್ತಾ ಇದೆ, ಅಂತ್ಯವಾಗಿದೆ ಕೂಡ ಅಂತಲೇ ಹೇಳ್ಬೋದು. ಹೌದು, ಬೆಟ್ಟದ ಮೇಲಿಂದ ಬಿದ್ದು ಕೊನೆ ಸೆಳೆದಿದ್ದಾಳೆ ಕೀರ್ತಿ. ಕೊನೆಗೂ ಕೂಡ ಲಕ್ಷ್ಮಿ ಅಲ್ಲಿ ಅವನು ಅಲ್ಲಿ ಕೀರ್ತಿ ಇರ್ಬೋದಂತ ಒಂದು ಅನುಮಾನ ಕೂಡ ವ್ಯಕ್ತಪಡಿಸಿದ್ಲು. ಆದರೆ ಅದರಲ್ಲೂ ಕೂಡ ಆಕೆ ಸೋತ್ಲು. ಅಲ್ಲಿ ನೋಡಿದ್ರೆ ಒಂದು ಕಡೆ ಲಕ್ಷ್ಮಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರೆ ಮತ್ತೊಂದು ಕಡೆ ಕೀರ್ತಿ ಪ್ರಾಣನೇ ಚೆಲ್ಲಿದ್ದಾಳೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ವೈಷ್ಣವರ ತಾಯಿಗೆ ಅವಳ ದೆವ್ವವಾಗಿ ಬಂದು ಕಾಡ್ತಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಆದರೆ ಇವರು ಈಗ ಫಾರಿನ್ಗೆ ಹೋಗಿ ಸೆಟಲ್ ಆಗ್ತಿದ್ದಾರೆ ರಿಯಲ್ ಲೈಫ್ನಲ್ಲಿ ಅಂತ ಹೇಳಲಾಗ್ತದೆ. ಹೌದು, ಮದುವೆಯಾಗಿ ಫಾರಿನ್ಗೆ ಹೋಗ್ತಿದ್ದಾರೆ. ಇದೇ ಕಾರಣಕ್ಕೆ ಈ ಸೀರಿಯಲ್ನಲ್ಲಿ ಇವರ ಪಾತ್ರವನ್ನು ಅಂತ್ಯ ಮಾಡಲಾಗಿದೆ ಅಂತ ಕೆಲವರು ಹೇಳಿದ್ರೆ, ಇಲ್ಲ ಈ ಪಾತ್ರಕ್ಕೆ ಬೇರೆ ಒಂದು ಟ್ವಿಸ್ಟ್ ಕೊಡಲಿದ್ದಾರೆ ನಿರ್ದೇಶಕರು ಅಂತ ಕೂಡ ಇನ್ನು ಕೆಲವರು ವಾದ ಮಾಡ್ತಿದ್ದಾರೆ. ಆದರೆ ಕೀರ್ತಿ ಪಾತ್ರ ದಯವಿಟ್ಟು ಮುಂದುವರಿಯಲೇಬೇಕು, ಇಲ್ಲಿ ವೈಷ್ಣವರ ತಾಯಿ ಬುದ್ಧಿ ಕಲಿಸಲೇಬೇಕು ನೀವು ಅಂತ ಹೇಳಿ ನಿರ್ದೇಶಕರಿಗೆ ಸಾಕಷ್ಟು ಜನ ಪರಿಪರಿಯಾಗಿ ಇನ್ಸ್ಟಾಗ್ರಾಮ್ಗಳಲ್ಲಿ ಡಿ ಎಮ್ಗಳು ಕೂಡ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇದು ಹೆಣ್ಣು ಮಕ್ಕಳ ಒಂದು ಅದ್ಭುತವಾದ ಸೀರಿಯಲ್ ಹಾಗೂ ಹೆಣ್ಣು ಮಕ್ಕಳ ತುಂಬ ಜನ ಫ್ಯಾನ್ ಕ್ರೇಜ್ ಇರುವಂಥ ಸೀರಿಯಲ್ ಅಂತಲೂ ಕೂಡ ಇದು.